ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಜಗತ್ತಿನಾದ್ಯಂತ ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ಮಸ್ ದಿನಾಚರಣೆ ಮಾಡ್ತಾರೆ. ಎಲ್ಲ ಕ್ರೈಸ್ತ ಬಾಂಧವರಿಗೆ, ಅಭಿಮಾನಿಗಳಿಗೆ, ಹಿತೈಷಿಗಳಿಗೆ ಶುಭಾಶಯಗಳನ್ನು ಹೇಳ್ತಾ, ಕ್ರಿಸ್ಮಸ್ ಅಂದ್ರೆ ಏನು, ಯಾಕೆ ಮಾಡ್ತಾರೆ, ಯಾವಾಗ ಆರಂಭ ಆಯಿತು, ಏನು, ಇದೆಲ್ಲ ಕುತೂಹಲ ಇರುತ್ತೆ. ಯಾಕಂದ್ರೆ ಯೇಸು ಕ್ರಿಸ್ತರನ್ನು ಎಲ್ಲರೂ ಪ್ರೀತಿ ಮಾಡ್ತಾರೆ. ಯಾಕಂದ್ರೆ ಅವರು ಕೇಳೋದೇ ಜಗತ್ತಿನಲ್ಲಿ ಶಾಂತಿ, ಅವ್ರು ಪ್ರಾರ್ಥನೆ ಮಾಡೋದೇ ಅದನ್ನೇ. ಸೊ ಈ ಇವತ್ತು ಜಗತ್ತು ಎಷ್ಟು ಶಾಂತತೆ ಇದೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಈ ಕ್ರಿಸ್ಮಸ್ ಯಾವಾಗ ಆರಂಭ ಆಯಿತು ಮತ್ತು ಇದರ ಉದ್ದೇಶ ಏನು, ಇದು ಹತ್ತು ಹಲವಾರು ಪ್ರಶ್ನೆಗಳು ಜನರು ಇರ ಮನಸ್ಸಲ್ಲಿ ಇರೋದ್ರಿಂದ ಅವರ ಭಾವನೆಗೆ ಉತ್ತರ ಕೊಡೋಗೋಸ್ಕರ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಅತ್ಯಂತ ಸರಳ ಜೀವಿಗಳು ಪಾಸ್ಟರ್ ಫ್ರಾನ್ಸಿಸ್ ಸ್ವಾಮಿನಾಥನ್ ಕನ್ನಯ್ಯ. ಇವರು Church of Blessing Gadag pastor ಆಗಿದ್ದಾರೆ ಮತ್ತು ಇಪ್ಪತ್ತು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜಮುಖಿಯಾಗಿದ್ದಾರೆ. ಕನ್ನಡ ಕ್ರೈಸ್ತ ರಕ್ಷಣಾ ವೇದಿಕೆ ಉಪಾಧ್ಯಕ್ಷ ಅಧ್ಯಕ್ಷರಾಗಿದ್ದಾರೆ. ಮತ್ತು Karnataka State Pastor Welfare Association vice president ex, ಹೀಗೆ ಹಲವಾರು ಸಂಘಟನೆಗಳಲ್ಲಿ ಇದ್ದಾರೆ. ರಾಜಕೀಯ, ರಾಜಕೀಯೇತರ, ಸಮಾಜಮುಖಿ ಹಿಂಗೆ ಕೆಲಸ ಮಾಡಿದ್ದಾರೆ. ಸೊ ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಸ್ವಾಗತ ಮಾಡ್ತಾರೆ.
ನಮಸ್ಕಾರ.
ಸರ್, ಪ್ರಮುಖವಾಗಿ ಕ್ರಿಸ್ಮಸ್ ಹಬ್ಬದ ವಿಶೇಷ ಯಾವಾಗ ಆರಂಭ ಆಯಿತು, ಎಷ್ಟು ದಿನ ಮಾಡ್ತಾರೆ, ಏನಿದರ ವ್ಯವಸ್ಥೆ?
ಕ್ರಿಸ್ಮಸ್ ಅನ್ನೋದು ಯೇಸು ಕ್ರಿಸ್ತನು ಹುಟ್ಟಿದವಾಗ ಮೊದಲನೇ ಶತಮಾನ ಆಗಲಿ, ಎರಡು ಮೂರು ಶತಮಾನಗಳಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಕ್ರೈಸ್ತ ಬಾಂಧವರು ಆಚರಣೆ ಮಾಡಿಕೊಂಡಿಲ್ಲ. ಆದರೆ ನಾಲ್ಕನೇ ಶತಮಾನದಲ್ಲಿ ರೋಮ್ ದೇಶದಲ್ಲಿ ಮೊಟ್ಟ ಮೊದಲದಾಗಿ ಈ ಹಬ್ಬವನ್ನು ಅಲ್ಲಿನ ಒಂದು ಅರಸರು, ಎಂಪೈರ್ ಅವರು ಇದು ಜಾರಿಗೆ ತಂದರು. ಅವತ್ತಿನಿಂದ ಇವತ್ತಿನವರೆಗೂ ಕ್ರಿಸ್ಮಸ್ಸು ಹಬ್ಬ ಇಡೀ ವಿಶ್ವದಂತ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ನಾಲ್ಕನೇ ಶತಮಾನದಲ್ಲಿ ಅಲ್ಲಿ ಮಾತ್ರ ಪ್ರಾರಂಭವಾಗಿತ್ತು. ತದನಂತರ ಕ್ರಮ ಕ್ರಮ ಯುರೋಪ್ ದೇಶದಲ್ಲಿ ಆರಂಭವಾಯಿತು. ಹಾಗೆ ಚಿಕ್ಕ ಪುಟ್ಟ ಅಲ್ಲೆಲ್ಲೆಲ್ಲೆಲ್ಲಿ ದೇಶದಲ್ಲಿ ಆಚರಣೆ ಮಾಡ್ಕೊಂತು ಹತ್ತೊಂಬತ್ತನೇ ಶತಮಾನದಿಂದ ಇಡೀ ವಿಶ್ವದಂತ ಜನಪ್ರಿಯವಾಗಿ ಆಚರಣೆಗೆ ಈ ಕ್ರಿಸ್ಮಸ್ ಹಬ್ಬ ಡಿಸೆಂಬರ್ ಇಪ್ಪತ್ತೈದರಂದು ಬಂತು. ಆದರೆ ಬೈಬಲ್ನಲ್ಲಿ ಎಲ್ಲಿನೂ ಯೇಸು ಕ್ರಿಸ್ತನು ಕ್ರಿಸ್ಮಸ್ ಅಂದ್ರೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಹುಟ್ಟಿದಾನ ಅನ್ನೋದು ದಾಖಲಿಲ್ಲ. ಇದು ಒಂದು ಧಾರ್ಮಿಕ ನಂಬಿಕೆ ಮತ್ತು ಕ್ರೈಸ್ತ ಬಾಂಧವರೆಲ್ಲ ನಾವು ಕೂಡಿ ಮಾಡ್ಕೊಂಡಂತ ಈ ತಾರೀಕಾಗಿರ್ತದೆ ವಿನ ಇದು ಬೈಬಲಿನ ಪದ್ಧತಿ ಅಲ್ಲ ಎಂಬುದಾಗಿ ನಿಮ್ಮ ಗಮನಕ್ಕೆ ತರ್ತೇನೆ.
ಸರಿ, ಎಷ್ಟು ದಿನ ಮಾಡ್ತೀರಿ? ಏನು, ಎಷ್ಟು ದಿನ, ಏ ಉದ್ದೇಶ ಏನು?
ಆ ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಎಷ್ಟು ದಿವಸ ನೀವು ಮಾಡ್ತೀರಾ ಅಂತೇಳಿ.
ಹ್ಮ್
ಕ್ರಿಸ್ಮಸ್ ಸಹಜವಾಗಿ ಕ್ರೈಸ್ತ ಬಾಂಧವರು ಡಿಸೆಂಬರ್ ತಿಂಗಳ ಒಂದನೇ ತಾರೀಕಿನಿಂದ ಆರಂಭಿಸಿ ಹೊಸ ವರ್ಷದ ಜನವರಿ ಒಂದನೇ ತಾರೀಕುವರೆಗೂ ಅದೇ ಜಾರಿಯಲ್ಲಿ ಇಟ್ಟುಕೊಂಡು ಬರ್ತಾರೆ.
ಅಂದ್ರೆ ಹೆಚ್ಚು ಕಡಿಮೆ ಒಂದು ತಿಂಗಳ.
ಹೆಚ್ಚು ಕಡಿಮೆ ಒಂದು ತಿಂಗಳ ನೀವು ಎಂದಿದಂಗೆ.
ಓಕೆ, ಉದ್ದೇಶ ಏನಿದೆ ಕ್ರಿಸ್ಮಸ್ ಆಚರಣೆ?
ಕ್ರಿಸ್ಮಸ್ನ ಒಂದು ಉದ್ದೇಶ ಏನಂತಂದ್ರೆ, ಕ್ರಿಸ್ತನ ಜನನ ಏಕೆ ಆಯಿತು ಅಂತೇಳಿ ಇಡೀ ವಿಶ್ವಕ್ಕೆ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಹಬ್ಬವನ್ನು ಆಚರಿಸ್ತಾ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಅಥವಾ ನಮ್ಮ ಸ್ನೇಹಿತರಿಗೆ ಕ್ರಿಸ್ತನ ಜನನ ಎದಕ್ಕಾಯಿತು ಅಂತೇಳಿ ತಿಳಿಸಿ ನಾವು ಈ ಕ್ರೈಸ್ಟ್ ಮಾಸ್, ಇದು ಆಕ್ಚುಲಿ ಕ್ರಿಸ್ಮಸ್ ಅಲ್ಲ, ಇದು ಕ್ರೈಸ್ಟ್ ಮಾಸ್ ಅಂದ್ರೆ ಕ್ರಿಸ್ತನ ಆರಾಧಿಸುವ ದಿನ.
ಓಕೆ.
ಇದನ್ನು ನಾವು ಆಡಭಾಷೆಯಲ್ಲಿ ಕ್ರಿಸ್ಮಸ್ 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 ಅಂತೇಳಿ ತರ್ತಾ ಇದೀವಿ.
ಹ್ಮ್ ಹ್ಮ್
The original English word Christ mass, ಕ್ರಿಸ್ತನ ಪೂಜಿಸುವ ದಿನ ಎಂದು ಅರ್ಥ.
ಅಲ್ಲ, ಕೆಲವ್ರಿಗೆ ಏನು ಕ್ರಿಶ್ಚಿಯನ್ ಅನ್ಬೇಕು ನಿಮಗೆ ಅಥವಾ ಕ್ರೈಸ್ತರು ಅನ್ಬೇಕು, ಇದು ಏನು ವ್ಯತ್ಯಾಸ? ಕ್ರೈಸ್ತರು ಅಂದ್ರೆ ಏನು, ಕ್ರಿಶ್ಚಿಯನ್ ಅಂದ್ರೆ ಏನು?
ಕ್ರಿಶ್ಚಿಯನ್ ಕ್ರೈಸ್ತರು ಅನ್ನೋದಕ್ಕೆ ಏನೂ ದೊಡ್ಡ ವ್ಯತ್ಯಾಸ ಇಲ್ಲ.
ಹ್ಮ್
ಕ್ರೈಸ್ತರು ಅನ್ನೋದು ಕನ್ನಡ ಪದ, ಕ್ರಿಶ್ಚಿಯನ್ ಅನ್ನೋದು ಇಂಗ್ಲಿಷ್ ಪದ ಅಷ್ಟೇ.
ಓಕೆ ಓಕೆ ಇಷ್ಟೇ ಹ್ಮ್
ಬಟ್ ಎರಡಕ್ಕಿಂತ ನಾವು ಕ್ರಿಸ್ತನನ್ನು ಹಿಂಬಾಲಿಸುವರು ಅಂದ್ರೆ ಬಹಳ ಉತ್ತಮ ಅಂತೇಳಿ ನನ್ನ ಭಾವನೆ.
ಓಕೆ, ಈಗ ಬಿ ಸಿ ಮತ್ತು ಹಿಂಗೆ before Christ, before Christ, after Christ ಏನಿದು?
ಇದು ಬಿಫೋರ್ ಕ್ರೈಸ್ಟ್ ಆಫ್ಟರ್ ಕ್ರೈಸ್ಟ್ ಅನ್ನೋದು ಕ್ರಿಸ್ತನ ಜನನಕ್ಕಿಂತ ಮುಂಚಿರುವಂತ ಯುಗ.
ಯಾಕಂದ್ರೆ ಕ್ರಿಸ್ತಿ ಶಕ ಪೂರ್ವ ಅಂತ ಓದ್ತೇವೆ ನಾವು, ಕ್ರಿಸ್ತಿ ಶಕ ಕ್ರಿಸ್ತ ಪೂರ್ವ.
ಹಾ ಹೌದು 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 ಕ್ರಿಸ್ತನ ಜನನದಕ್ಕಿಂತ ಮುಂಚೆ ಏನಿತ್ತು, ಕ್ರಿಸ್ತನ ಜನನ ಆದ ನಂತರ ಅವರು ಸಿಲುಬೆಗೆ ಏರಿಸಲ್ಪಟ್ಟು ಸತ್ತು ಮೂರನೇ ದಿವಸ ಎದ್ದು ಬಂದ ನಂತರ ಆಗಿರುವಂತ ಘಟನೆಗಳನ್ನು ಇವೆರಡನ್ನು ಸೂಚಿಸ್ತಾ ಇದೆ.
ಹ್ಮ್ ಹ್ಮ್ ಓಕೆ, ಎಷ್ಟು ಪಂಗಡ ಇದೆ ನಿಮ್ಮ ಜನಾಂಗದೊಳಗೆ?
ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದೀರಿ, ಆ, ನಿಮ್ಗೆ ಅಭಿನಂದಿಸ್ತೇನೆ.
ಹ್ಮ್
ನಮ್ಮ ಇದರಲ್ಲಿ ಆಕ್ಚುಲಿ ಅನೇಕ ಪಂಗಡಗಳು ಇದ್ದಾವೆ ಅನ್ನೋದು ನಾವು ಒಪ್ಕೊಳ್ಳೇಬೇಕಾದಂತ ಕಹಿ ಸತ್ಯ.
ಆದ್ರೆ ಮುಖ್ಯವಾಹ ಮುಖ್ಯವಾಗಿ ಇರುವಂಥದ್ದು ಎರಡು ಪಂಗಡಗಳು. ಒಂದು ರೋಮನ್ ಕ್ಯಾಥೋಲಿಕ್ ಅಂತೇಳಿ ಗುರುತಿಸ್ತಾರೆ, ಇನ್ನೊಂದು ಪ್ರೊಟೆಸ್ಟೆಂಟ್ ಅಂತೇಳಿ ಗುರುತಿಸ್ತೀವಿ. ಇವೆರಡು ಪಂಗಡದಲ್ಲಿ ಅಲ್ಲಿ ಉಪ ಪಂಗಡಗಳು ಬಹಳ ಇದಾವೆ. ಆದ್ರೆ ನಾವೆಲ್ಲರೂ ಪೂಜಿಸುವುದು ಸೃಷ್ಟಿಕರ್ತನಾದ ದೇವರನ್ನು ಮಾತ್ರ ಮತ್ತು ಯೇಸುವನ್ನು. ನಮ್ಮಲ್ಲಿ ರೋಮನ್ ಕ್ಯಾಥಲಿಕ್ ಮತ್ತು ಪ್ರೊಟೆಸ್ಟೆಂಟ್ ಅಷ್ಟೇನು ಭೇದ ಭಾವ ಇಲ್ಲ, ನಾವೆಲ್ಲರೂ ಒಂದೇ.
ಒಂದೇ. ಹೋಗೆ ಕ್ರಿಸ್ಮಸ್ ಅನ್ನು ಹೇಗೆ ಆಚರಣೆ ಮಾಡ್ತೀರಿ? ಏನೇನು ತಯಾರಿ, ವ್ಯವಸ್ಥೆ ಅಥವಾ ಅದರ ಉದ್ದೇಶ, ಯೋಜನೆ, ಆ ಸಂಬಂಧ ಹೆಂಗೆ?
ಕ್ರಿಸ್ಮಸ್ಗೆ ತಯಾರಿ ಅಂದ್ರೆ ಮೊಟ್ಟ ಮೊದಲದಾಗಿ ಕ್ರಿಸ್ಮಸ್ ಯಾವುದೇ ಒಂದು ಹಬ್ಬ ಆಗಲಿ, ನಮ್ಮ ಮುಸಲ್ಮಾನರದಲ್ಲಿ ಆಗ್ಲಿ ಅಥವಾ ಹಿಂದೂಗಳಲ್ಲಿ ಹಬ್ಬ ಅನ್ನೋದು ಏನಪ್ಪಾ ಅಂತಂದ್ರೆ ಒಂದು ಒಬ್ರಿಗೊಬ್ರು ಪ್ರೀತಿಯಿಂದ ಬೆರಿಬೇಕು.
ಹಿಂದೂಗಳ
ಒಂದು ಕುಟುಂಬದಿಂದ ಒಂದು ಕುಟುಂಬ ಅಥವಾ ಒಂದು ಭಾಷೆದಿಂದ ಒಂದು ಭಾಷೆ ಅಥವಾ ಒಂದು ಮತದಿಂದ ಒಂದು ಮತಕ್ಕೆ ನಾವು ಬೆರೆತು ಎಲ್ಲರೂ ಆಚರಣೆ ಮಾಡ್ಕೋಬೇಕನ್ನೋ ಉದ್ದೇಶದಿಂದ ಈ ಹಬ್ಬಗಳು ಬಂದಿದ್ದು.
ಇನ್ನೊಂದು
ಆದ್ರೆ ನೀವು ಕೇಳಿದ ಪ್ರಶ್ನೆ ಏನ್ ಮಾಡ್ತೀರಿ ಅಂತೇಳಿ, ಮೊಟ್ಟ ಮೊದಲಾಗಿ ಕ್ರಿಸ್ಮಸ್ ಅಂದ್ರೆ ಮನೆ ಸ್ವಚ್ಛತೆ ಆಗುತ್ತೆ, ಇದು ಒಳ್ಳೇದೇ.
ಹ್ಮ್ ಹ್ಮ್
ವರ್ಷಕ್ಕೊಮ್ಮೆ ಅಟ್ಲೀಸ್ಟ್ ಮನೆ ಸ್ವಚ್ಛತೆ ಆಗುತ್ತೆ.
ಹ್ಮ್
ಫಸ್ಟ್ ನಾವು ಎಲ್ಲ ನಮ್ಮ ಚರ್ಚ್ಗಳು ಪೇಂಟಿಂಗ್ ಕಾರ್ಯಕ್ರಮ ಆಗ್ತವೆ, ಮನೆಗಳು ಪೇಂಟಿಂಗ್ ಕಾರ್ಯಕ್ರಮ ಆಗ್ತವೆ.
ಹಾ
ಎರಡನೇದು ಅವರವರ ಯೋಗ್ಯತೆಗೆ ತಕ್ಕಂತೆ ಬಟ್ಟೆಗಳು ಖರೀದಿ ಮಾಡ್ತಾರೆ. ಮೂರನೇದು ನಾವು ಮುಖ್ಯವಾಗಿ ತಿನಿಸಿನಲ್ಲಿ ಐದು ರೀತಿ ಫರಾಳ ಅಂತೇವೆ ನಾವು ಕನ್ನಡದಲ್ಲಿ.
ಹ್ಮ್ ಐದು ಬಗೆ ಐದು ಬಗೆ ವಿಧದ
ನಮ್ಮ ಹಿಂದೂ ಧರ್ಮದ ಐದು ಬಗೆಯ ವಿಧದ ಫರಾಳ ಮಾಡ್ತೀವಿ. ಅದರ ಕರ್ಚಿಕಾಯಿ ಅಂತೀವಿ, ರೋಸ್ ಕೇಕ್ ಅನ್ನೋದು ಸ್ಪೆಷಲ್ ಕ್ರಿಶ್ಚಿಯನ್ಸ್ ನಲ್ಲಿ, then cake ಮಾಡ್ತೀವಿ. ಹೀಗೆ ಅನೇಕ ವಿಧವಾದ ಸ್ವೀಟ್ಸ್ ನಲ್ಲಿ ಮುಖ್ಯವಾಗಿ ಐದಾದ್ರೆ ಮಾಡಬೇಕು ಅನ್ನೋದು ನಮ್ಮ ಪೂರ್ವಿಕರು ನಂಬಿಕೆ.
ಓಕೆ ಎಸ್ ನನ್
ಇದು ಧಾರ್ಮಿಕ ನಂಬಿಕೆ ಅಲ್ಲ, ಪೂರ್ವಿಕರ ಒಂದು ನಂಬಿಕೆ. ಒಂದು ಐದು ರೀತಿಯಾದ ಸ್ವೀಟ್ ಮಾಡಿ ಎಲ್ಲರಿಗೂ ಒಂದು ಸಿಹಿಯನ್ನು ಹಂಚೋಣ ಅನ್ನೋ ಉದ್ದೇಶದಿಂದ ಸ್ವೀಟ್ ಅನ್ನು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ಮ ಮನೆ ಮೇಲೆ ನಾವು ಲೈಟ್ ಬೆಳಗಿಸುವುದು.
ಹ್ಮ್
ಲೈಟ್ ಯಾಕೆ ಬೆಳಗಿಸ್ತೀವಿ ಅಂದ್ರೆ ಕ್ರಿಸ್ತನು ಹೇಳ್ತಾರೆ ಲೋಕಕ್ಕೆ ಬೆಳಕು ಅಂತೇಳಿ, ಅದಕ್ಕೆ ಆ ಸಂಕೇತವಾಗಿ ಲೈಟ್ ಹಾಕ್ತೀವಿ.
ಮತ್ತು ಸ್ಟಾರ್ ಹಾಕ್ತಿರಲ್ಲ,
ಸ್ಟಾರ್ ಎದಕ್ಕೆ ಹಾಕ್ತೀವಿ ಅನ್ನೋದು ಕೇಳಿದ್ರಿ ನೀವು ಪ್ರಶ್ನೆ, ಒಳ್ಳೆ ಪ್ರಶ್ನೆನೆ. ಅದನ್ನು ಕೂಡ ನಾವು ಎಲ್ಲರಿಗೂ ಗೊತ್ತಾಗ್ಬೇಕು. ಸ್ಟಾರ್ ಎದಕ್ಕೆ ಹಾಕ್ತೀವಿ ಅಂದ್ರೆ, ಯೇಸು ಕ್ರಿಸ್ತನು ಹುಟ್ಟಿದವಾಗ ನಮ್ಮ ಜೋಯಿಷರು ಅನ್ನೋರಿಗೆ ಒಂದು ನಕ್ಷತ್ರ ಕಾಣ್ತದೆ. ಈಸ್ಟ್ ದೇಶದ ಜೋಯಿಷರು ಆ ದೇಶಕ್ಕೆ ಆ ದೇಶಕ್ಕೆ ಅಂದ್ರೆ ಇಸ್ರಾಯೇಲ್ ದೇಶಕ್ಕೆ ಇರುವಂತ ಈಸ್ಟ್ ಪೂರ್ವದಲ್ಲಿ ಅದು ನಕ್ಷತ್ರ ಕಾಣಿಸ್ತದೆ. ಆ ನಕ್ಷತ್ರ ನೋಡಿ ಅವರು ಬಂದು ಯೂದರ ಅರಸನಾಗಿ ಹುಟ್ಟಿದವನು ಎಲ್ಲೇ, ನಮ್ಗೆ ನಕ್ಷತ್ರ ಕಾಣ್ತಾ ಇದೆ ಅಂತೇಳಿ ವಿಚಾರಣೆ ಮಾಡಿ ಅದನ್ನು ತಿಳ್ಕೊಂಡು ಅವರು ಕ್ರಿಸ್ತನು ಇರುವಂತ ಸ್ಥಳಕ್ಕೆ ಹೋಗುವಾಗ ಆ ನಕ್ಷತ್ರ ಮುಂದೆ ಮುಂದೆ ನಡ್ಕೊಂಡು ಬಂದು ಯೇಸು ಕ್ರಿಸ್ತನು ಇರುವಂತ ಮನೆಯ ಮೇಲೆ ಆ ನಕ್ಷತ್ರ ಇರುತ್ತೆ. ಯೇಸು ಆ ಮನೆಯಲ್ಲಿ ಒಳಗಡೆ ಇರ್ತಾನೆ.
ವಾಸವಾಗಿ. ಓಕೆ.
ಹಾಗಾಗಿ ಆ ನಕ್ಷತ್ರ ಇರುವ ಸೂಚನೆ ಏನಂದ್ರೆ ನಮ್ಮ ಮನೆಯಲ್ಲಿ ಯೇಸು ಇವತ್ತು ಇದ್ದಾನೆ ಅನ್ನೋ ಉದ್ದೇಶದಿಂದ ಕ್ರೈಸ್ತ ಬಾಂಧವರು ಆ ಒಂದು ಸ್ಟಾರ್ ಮನೆಯಲ್ಲಿ, ಆ ಪ್ರೊಟೆಸ್ಟೆಂಟ್ ಇರ್ಬೋದು, ಕ್ಯಾಥೋಲಿಕ್ ಇರ್ಬೋದು, ಆ ಉದ್ದೇಶಕ್ಕೆ ಹಾಕ್ತಾರೆ.
ಇದ್ದಾನೆ. ಹಾ,
ಅದಕ್ಕೆ ಸ್ಟಾರ್ ಇದೆ ಅಂದ್ರೆ ಯೇಸು ನಮ್ಮ ಮನೆಯಲ್ಲಿದ್ದಾರೆ, ನಾವು ಯೇಸುವಿನ ಭಕ್ತರು ಅಂತ ಒಂದು ಸಂಕೇತ ಅಷ್ಟೇ.
ಅವತ್ತೊಂದೇ ದಿವಸ ಇರ್ತಾರೆ ನಿಮ್ಮ ಹೆಸರು ಮನ್ಯಾಗ?
ಹಂಗೇನಿಲ್ಲ,
ಅದೇ ಸ್ಟಾರ್ ಹಾಕಿದಾಗ ಅಷ್ಟೇ.
ಇಲ್ಲ, ಹಂಗೇನಿಲ್ಲ.
ಹ್ಮ್
ನೀವು ಕೇಳಿದ ಪ್ರಶ್ನೆ ಅಂದ್ರೆ ಅವತ್ತೊಂದೇ ದಿವಸ ಇರುವುದಿಲ್ಲ, ಆದ್ರೆ ಜಗಕ್ಕೆ ಗೊತ್ತಾಗಲಿ, ಜಗಕ್ಕೆ ಗೊತ್ತಾಗಲಿ, ಸುತ್ತಮುತ್ತಲಿರುವಂತ ಜನರಿಗೆ ಒಂದು ಗೊತ್ತಾಗಲಿ ಅನ್ನೋದಕ್ಕೆ ನಾವು ಹೆಚ್ಚು ಕಡಿಮೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಹಾಕ್ತೀವಿ.
ಹ್ಮ್ ಓಕೆ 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 ಹ್ಮ್
ಡಿಶ್ ಜನವರಿ ಐದನೇ ತಾರೀಕುವರೆಗೂ ಆ ಸ್ಟಾರ್ ಇರುತ್ತೆ.
ಓಕೆ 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 ಐದು
ಜನವರಿ ಐದನೇ ತಾರೀಕುವರೆಗೂ ಹೆಚ್ಚು ಕಡಿಮೆ ಅದು ನಾವು ಹದಿಮೂರು ದಿವಸ ಏನೋ ಬರ್ತದೆ ಕ್ಯಾಲ್ಕುಲೇಷನ್ ಮಾಡಿದ್ರೆ ಅದನ್ನ ಇಡ್ತೀವಿ. ಅವತ್ತು ಒಂದೇ ದಿವಸ ಯೇಸು ಏನು ಇರೋದಿಲ್ಲ, ಯುಗದ ಸಮಾಪ್ತಿವರೆಗೂ ನಮ್ಮ ಜೊತೆಗೂ ಇರ್ತಾನೆ, ನಿಮ್ ಜೊತೆಗೂ ಇರ್ತಾನೆ.
ಇರ್ಲಿ. ಎಸ್ ಸರ್. ಈಗ ಚರ್ಚ್ ಒಳಗೆ ಏನು ನಿಮ್ದು ಕ್ರಿಸ್ಮಸ್ ಏನು ಹೇಗೆ ಆಚರಣೆ ಮಾಡಿ ಚರ್ಚ್?
ಚರ್ಚಿನಲ್ಲಿ ಕಾರ್ಯಕ್ರಮದಲ್ಲಿ ಅಂದ್ರೆ
ಯಾಕಂದ್ರೆ ಪ್ರಾರ್ಥನೆ ಮಾಡ್ತಾರೆ, ಬೋಧನೆ ಮಾಡ್ತಾರೆ, ವಿಶ್ವ ಶಾಂತಿಗೋಸ್ಕರ ಪ್ರೇಯರ್ ಮಾಡ್ತಾರೆ, ಏನೋ ಇದೆ. ಹಾ,
ಚರ್ಚ್ನಲ್ಲಿ ಮತ್ತೊಂದಾಗಿ ನಮ್ಮ ಕಾರ್ಯಕ್ರಮಗಳು ಏನಿರ್ತಾವ ಅಂದ್ರೆ, ಇಡೀ ಅದೊಂದು ಕೆಲವು ಸಣ್ಣ ಚರ್ಚ್ ಇದಾವೆ, ದೊಡ್ಡ ಚರ್ಚ್ ಇದಾವೆ, ಕೆಲವು ಮನೆಗಳಲ್ಲಿ ಕೂಡ ಚರ್ಚ್ ಆಗಿ ನಡೆಸ್ತಾ ಇರ್ತಾರೆ. ಯಾಕಂದ್ರೆ ನಮ್ಮ ಚರ್ಚ್ ಅನ್ನೋದು ಏನಪ್ಪಾ ಅಂತಂದ್ರೆ ಒಂದು ಜನರು ಭಕ್ತಿಯಿಂದ ಕೂಡ್ಲಿಕ್ಕೆ ಬರುವಂತ ಸ್ಥಳ, ದೇವಾಲಯ ಇದ್ದಂಗೆ, ಮಸ್ಜಿದ್ ಇದ್ದಂಗೆ, ಹಾಗೆ ಒಂದು ಚರ್ಚ್ ಸ್ಥಳ.
ಈಗ ನಮ್ಗೆ ದೇವಾಲಯ ಇದ್ದಂಗೆ ಹಂಗೆ. ಓಕೆ ಓಕೆ
ಆ, ಅದು ಆಕ್ಚುಲಿ ಅದು ಗ್ರೀಕ್ ವರ್ಡ್, ಅದು ಚರ್ಚ್ ಅನ್ನೋದು ಎಕ್ಲೆಸಿಯಾ ಅನ್ನೋ ಗ್ರೀಕ್ ವರ್ಡ್ ದಿಂದ ಬರುತ್ತದೆ ಚರ್ಚ್.
ಓಕೆ ಓಕೆ ಹಾ ಹಾ
ಅಂದ್ರೆ ಕರೆಯಲ್ಪಟ್ಟವರು ಪ್ರತ್ಯೇಕವಾಗಿ ಕ್ರಿಸ್ತನನ್ನು ಆರಾಧಿಸುವ ಜನರಾಗಿ ಕೂಡುವಾಗ ಅದಕ್ಕೆ ಚರ್ಚ್ ಅಂತ ಕರಿತೀವಿ.
ಓಕೆ
ಅವತ್ತು ಸಹಜವಾಗಿ ಚರ್ಚಿನಲ್ಲಿ ಸಹಜವಾಗಿ ಹಾಡುಗಳನ್ನು ಹಾಡುತ್ತಾರೆ ಕ್ರಿಸ್ತನ ಜನನದ ಕುರಿತು, ಕ್ರಿಸ್ತನ ಜನನದ ಕುರಿತು ಹಾಡುಗಳು ಹಾಡುತ್ತಾರೆ.
ಹ್ಮ್
ತದನಂತರ ಅಲ್ಲಿನ ಗುರುಗಳು, ಕ್ಯಾಥೋಲಿಕ್ನಲ್ಲಿ ಫಾದರ್ ಅಂತೀವಿ, ಪ್ರೊಟೆಸ್ಟೆಂಟ್ನಲ್ಲಿ ಪಾಸ್ಟರ್ ಅಂತೀವಿ, ಅಥವಾ ಇವಾಂಜಲಿಸ್ಟ್ ಅಂತೂ ಕೂಡ ಇರ್ತಾರೆ. ಅವರು ಕ್ರಿಸ್ತನ ಜನನ ಏಕೆ ಆಯಿತು, ಅವರು ಏಕೆ ಹುಟ್ಟಿದರು ಸಮಾಜದಲ್ಲಿ ಅನ್ನೋ ಬೋಧನೆಗಳನ್ನು ಮಾಡ್ತಾರೆ.
ಹ್ಮ್
ಆಮೇಲೆ ಇಡೀ ವಿಶ್ವಶಾಂತಿಗಾಗಿ ಅವತ್ತು ಪ್ರಾರ್ಥಿಸಲು ಆಗತ್ತೆ, ಅದು ಮುಖ್ಯ.
ಹೌದಲ್ಲ? ಎಸ್. ಈಗ ಯಹೂದಿಯರು ಅಂದ್ರೆ ಏನು? ಯಹೂದಿಯರು ನಿಮ್ಗೂ ಆಗುದಿಲ್ಲ, ಏನದು?
<laughs> ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಯಹೂದ್ಯರಿಗೂ ನಮಗೂ ಆಗೋದಿಲ್ಲ ಅನ್ನೋ ಮಾತು ಒಂದು ಕಾಲದಲ್ಲಿ ಇತ್ತು, ಅದು ಹಳೆ ಕಾಲ.
ಓಕೆ. ಹ್ಮ್
ಈಗಿನ ಕಾಲದಲ್ಲಿ ಆಗೋದಿಲ್ಲ ಅನ್ನೋದು ಅಷ್ಟು ಆ ಮಾತು ಸರಿ ಅಲ್ಲ ಅನ್ನೋದು ನನ್ನ ವ್ಯಕ್ತಿಗತ ಅಭಿಪ್ರಾಯ.
ಓಕೆ, ರೈಟ್ ರೈಟ್
ಆದ್ರೆ ಕೆಲವು ವರ್ಷಗಳ ಹಿಂದೆ ಆಗ್ತಿದ್ದಿಲ್ಲ ಕ್ರೈಸ್ತರಿಗೂ ಮತ್ತು ಯಹೂದ್ಯರಿಗೂ.
ಯಹೂದ್.
ಅದು ಸರಿಯಾದ ಪ್ರಶ್ನೆನೇ ತಮ್ಮದು. ಆದ್ರೆ ಯಹೂದ್ಯರು ಅನ್ನೋರು ಇಸ್ರಾಯೇಲರು ಅಂತನೂ ಕರಿತೀವಿ ಯಹೂದರು. ಆಕ್ಚುಲಿ ಬೈಬಲ್ ಬಂದಿದ್ದೇ ಯಹೂದರಿಂದ.
ಹ್ಮ್
ಯೇಸು ಕ್ರಿಸ್ತನು ಕೂಡ ಯಹೂದ ವಂಶದಲ್ಲಿ ಹುಟ್ಟಿರ್ತಾನೆ.
ಹ್ಮ್
ಯಹೂದ ವಂಶದಲ್ಲಿ ಹುಟ್ಟಿರುವಂತ ಕ್ರಿಸ್ತನನ್ನು ಹಿಂಬಾಲಿಸ್ತೀವಿ ಕ್ರೈಸ್ತರು ನಾವು.
ಹ್ಮ್
ಅವರು ಯೆಹೋವ ದೇವರು ಸೃಷ್ಟಿಕರ್ತನನ್ನು ಹಿಂಬಾಲಿಸಿದ ಕಾರಣ ಅವರನ್ನು ಯಹೂದರಂದ್ರು. ಯಹೂದ ಕುಟುಂಬದಲ್ಲಿ ದೇವಕುಮಾರನು ಹುಟ್ಟಿದಾನಲ್ಲ ಯೇಸು ಎಂಬ ಹೆಸರಿನಲ್ಲಿ, ಆ ವ್ಯಕ್ತಿಯನ್ನು ಅಥವಾ ದೇವರನ್ನು ಹಿಂಬಾಲಿಸಿದ್ರು ನಮ್ಮನ್ನು ಕ್ರೈಸ್ತರಂದ್ರು, ಅವರನ್ನು ಯಹೂದರಂದ್ರು. ಅಷ್ಟೇ ವ್ಯತ್ಯಾಸ ನಮ್ಮ
ಎಸ್, ಈಗ ಪ್ಲಸ್ ಹಾಕೋದಕ್ಕೆ ಏನು ಅದು ನಿಮ್ಮ ಸಿಂಬಾಲ್ ಇದೆ, ಏನು ಸಂಕೇತ?
ಸಂಕೇತ. ನಿಜ ಹೇಳ್ಬೇಕಂದ್ರೆ ನೀವು ಪ್ರಶ್ನೆ ಚೆನ್ನಾಗಿ ಕೇಳ್ತಾ ಇದ್ದೀರಿ, ಇದೆಲ್ಲ ಜನಸಾಮಾನ್ಯರಿಗೂ ಕೂಡ ಗೊತ್ತಾಗ್ಬೇಕು.
<laughs>
ಈ ಪ್ಲಸ್ ಅನ್ನೋದು ಅದಕ್ಕೆ ನಾವು ಸಿಲ್ಬೆ ಅಂತೀವಿ, ಇಂಗ್ಲಿಷ್ ನಲ್ಲಿ ಕ್ರಾಸ್ ಅಂತೀವಿ.
ಹಾ, ಸಿಲುಬೆ, ಕ್ರಾಸ್ ಅಂತ.
ಆದ ಕಾಲದಲ್ಲಿ, ಹಳೆ ಕಾಲದಲ್ಲಿ, ಕ್ರಿಸ್ತನ ಕಾಲದಲ್ಲಿ ಯಾರಾದ್ರೂ ಒಬ್ರು ತಪ್ಪು ಮಾಡಿದ್ರೆ ಸಿಲುಬೆಗೆ ಹಾಕಿ ಪನಿಷ್ಮೆಂಟ್ ಕೊಡುವ ವಿಧಾನ ಇತ್ತು ಆ ದೇಶದಲ್ಲಿ.
Okay okay.
ಈಗ ನಮ್ಮ ದೇಶದಲ್ಲಿ ಬೇರೆ ಬೇರೆ ವಿಧಾನ ಅದಾವೆ, ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಶಿಕ್ಷಿಸುವ ವಿಧಾನ ಇದೆ. ಆಗ ಯೇಸುಗೆ ಸಿಲುಬೆ ಮೇಲೆ ಕೊಲ್ಲಲ್ಪಡ್ತಾರೆ. ಅದಕ್ಕೋಸ್ಕರ ಆ ಸಿಲುಬೆ ನಮಗೆ ಪವಿತ್ರ ಅನ್ನೋ ನಮ್ಮ ಭಾವನೆಯಿಂದ ನಾವು ನಮ್ಮ ಚರ್ಚ್ ಮೇಲೆ ಸಿಲುಬೆ ಹಾಕ್ತೀವಿ. ಆದ್ರೆ ಬೈಬಲ್ನಲ್ಲಿ ನೀವು ಯಾವಾಗಲೂ ನನ್ನ ಸಿಲುಬೆಯನ್ನು ಧರಿಸಿಕೊಳ್ಳಿರಿ ಎಂದು ಯೇಸು ಹೇಳಿಲ್ಲ.
ಎಸ್,
ಆದ್ರೆ ಯೇಸು ಹೇಳಿದ್ದೇನಪ್ಪಾ ಅಂತಂದ್ರೆ, ಯಾರಿಗಾದ್ರೂ ನನ್ನ ಹಿಂದೆ ಬರ್ಲಿಕ್ಕೆ ಇಷ್ಟ ಇದ್ರೆ ಅವನು ತನ್ನನ್ನು ನಿರಾಕರಿಸ್ರಿ, ಅವನ ಸಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ ಎಂದಿದ್ದಾನೆ. ಅಂದ್ರೆ ಸಿಲುಬೆ ಅಂದ್ರೆ ಕಷ್ಟ, ದುಃಖ, ಹಿಂಸೆ, ನೋವನ್ನು ಸೂಚಿಸ್ತದೆ.
ನೋ.
ಆದ್ರೆ ಯೇಸು ಅದರ ಮೇಲೆ ತನ್ನ ಪ್ರಾಣ ತ್ಯಾಗ ಮಾಡಿದಕ್ಕೋಸ್ಕರ ಆ ಒಂದು ಸಿಂಬಲ್ ನಾವು ಇಟ್ಕೋತಾ ಇದೀವಿ. ಬಟ್ ನಮ್ಮ ಬೈಬಲ್ ಧರ್ಮದ ಇದನ್ನೇ ಬೇಕಂತೇಳಿ ಎಲ್ಲೇನೂ ಹೇಳಿಲ್ಲ. ಇದು ಧಾರ್ಮಿಕರ ಮುಖಂಡರು ನಂಬಿಕೆಯಿಂದ ಬಂದಿದ ಆಚರಣೆ.
Okay okay. ಈ ಚರ್ಚ್ ಮೇಲೆ ಗಂಟೆ ಯಾಕೆ ಬಾರಿಸ್ತೀರಿ?
ಗಂಟೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಗಂಟೆ ಬಾರಿಸೋದು ಒಂದು ಕ್ರಮ ಎದಕ್ಕೆ ಬಂತಂತಂದ್ರೆ, ಮೊದಲನೇ ಕಾಲದಲ್ಲಿ ನಮಗೆ ಕರೀಲಿಕ್ಕೆ ಮೈಕ್ಸ್ ಇದ್ದಿದ್ದಿಲ್ಲ, ಪ್ರಾರ್ಥನೆಗೆ ಬರ್ರಿ ಅಂತೇಳಿ.
ಹ್ಮ್ ಓಕೆ.
ಓಕೆ, ಸೌಂಡ್ ಸಿಸ್ಟಮ್ ಇದ್ದಿದ್ದಿಲ್ಲ, ಫೋನ್ ಇದ್ದಿದ್ದಿಲ್ಲ, ಬರ್ರಿ ಪ್ರಾರ್ಥನೆ ಟೈಮ್ ಆಯ್ತು ಬನ್ನಿ ಅಂತೇಳಿ.
ಆಗ ದೇವಾಲಯದಲ್ಲಿ ಪ್ರಾರ್ಥನೆ ನಡೀತಿರುವಾಗ ಗಂಟೆ ಬಾರಿಸಿದ್ರೆ ಇಡೀ ಹಳ್ಳಿಗಳಿಗೆ, ಗ್ರಾಮಗಳಿಗೆ, ದೂರ ದೂರ ಮನೆ ಇದ್ದು ಅವಾಗ ಭಕ್ತರಿಗೆ ಕೇಳಿಸಿ ಪ್ರಾರ್ಥನೆ ಸಮಯ ಆಯ್ತು ಬಂತು ಅಂತ ಹೇಳಿ ಬ- ಬರ್ಬೇಕು ಅನ್ನೋ ಉದ್ದೇಶದಿಂದ ಗಂಟೆ ಹಾಕಿದ್ರು.
ಓಕೆ, ಭಕ್ತರಿಗೆಲ್ಲ ಕೇಳಿಸ್ತಿತ್ತು. ಓಕೆ.
ಅದೇ ಮುಂದಕ್ಕೆ ಹೊರ್ಕೊಂಡು ಇವತ್ತಿಗೂ ಹೋಗಿದೆ ಅಷ್ಟೇ ವಿನ ಗಂಟೆ ಹಾಕಿದ ಉದ್ದೇಶ ಅದು ಒಂದು. ಇನ್ನೊಂದು ಯಾಕೆಪ್ಪ ಅಂತಂದ್ರೆ, ಗಂಟೆ ಬಡಿದ ತಕ್ಷಣ ನಮ್ಮ ಮನಸ್ಸು ಏಕಾಗ್ರತೆ ಆಗತ್ತೆ, ಹೋಗ್ಲಿಕ್ಕೆ ಸಮಯ ಬಂತಲ್ಲ ಅಂತೇಳಿ.
ಏಕಾಗ್ರತೆ ಆಗುತ್ತೆ, ಮತ್ತೆ ಭಗವಂತನ ಕಡೆ ಹೋಗೋದು,
ಮತ್ತೆ ಒಂದ್ಸರ್ತಿ ಈಗ ಗುಡಿಗಳಲ್ಲಿ ಅಥವಾ ನಮ್ಮ ಮಂದಿರದಲ್ಲಿ ಗಂಟೆ ಬಾರಿಸಿ ನಾವು ಒಳಗೋಗ್ತೀವಿ.
ಹೌದೌದು,
ಆ ಏಕಾಗ್ರತೆ ಗಂಟೆ ಬಾರಿಸ್ಕೊಂಡು ನಮ್ಮ ಮನಸ್ಸು ಎಚ್ಚರ್ತದೆ, ಎಲ್ಲಿಗೆ ಬಂದೆ ಅಪ್ಪ, ನಾ ಗುಡಿಗೆ ಬಂದೇನಿ ಅನ್ನೋ ಉದ್ದೇಶ ಹೇಗೆ ನಮ್ಮ ಹಿಂದೂ ಬಾಂಧವರಲ್ಲಿದೆಯೋ ಹಾಗೆ ಆ ಕಾಲದಲ್ಲಿ ಮೇನ್ ಉದ್ದೇಶ ಏನಂದ್ರೆ ಜನರನ್ನು ಕರೀಲಿಕ್ಕೆ, ಮಂದಿರ ಕಡೆಗೆ, ಚರ್ಚ್ ಕಡೆಗೆ ಸೆಳೀಲಿಕ್ಕೆ ಅದು ಮಾಡಿದ ಉದ್ದೇಶ.
ಏಕೀಕೃತ ಆಗತ್ತೆ. ಹಾ, ಮತ್ತೆ ಮುಖ್ಯವಾಗಿ ನಾನು ಪ್ರಶ್ನೆ ಸಾರ್ವತ್ರಿಕವಾಗಿ ಕೇಳೋದನ್ನು ಕೇಳ್ತೀನ, ನನ್ನ ವೈಯಕ್ತಿಕ ಅಲ್ಲ.
ಕೇಳಿ ಯಾಕೆ
ಈಗ ನೀವು ಕ್ರಿಸ್ಮಸ್ ಅಂದ್ರೆ ಇದು ಒಂದು ಯೇಸು ಕ್ರಿಸ್ತನ ಸಿಲುಬೆಗೇರಿಸಿದ್ದು, ಅವನ ಹುಟ್ಟಿನ ಒಂದು ಆಚರಣೆ ನಿಮಿತ್ತ ಮಾಡೋದು. ಇಷ್ಟೆಲ್ಲ ಇರುವಾಗ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀರಿ. ಏನದು ಕ ನಿಮ್ಮ ಆಚರಣೆ ಅಂದ್ರೆ? ಕುಡಿಯೋದು, ವೈನು. ಚರ್ಚೆಯಲ್ಲಿ ನಿಮ್ಮಲ್ಲಿ ಇದು ಉಂಟಾ, ಧೂಮ್ರಪಾನ ಕೊಡಬೇಕು, ಮದ್ಯಪಾನ ಮಾಡೋದು ಅನುಮತಿ ಇದೆಯಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕಂದ್ರೆ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡೋದು ನಿಮ್ಮ ಒಂದು ಜವಾಬ್ದಾರಿ.
ಜವಾಬ್ದಾರಿ.
ಯಾಕಂದ್ರೆ ನೀವು ಒಂದು ಟಿವಿ ಮಾಧ್ಯಮವನ್ನು ನಡೆಸ್ತಾ ಇದ್ದೀರಿ. ಇದರಿಂದ ಒಂದು ಕ್ರೈಸ್ತ ಸಮಾಜಕ್ಕಾಗ್ಲಿ ಅಥವಾ ನಮ್ಮ ಹಿಂದೂ ಸಮಾಜಕ್ಕಾಗ್ಲಿ, ಮುಸ್ಲಿಂ ಎಲ್ಲಾ ಸಮಾಜದವ್ರನ್ನು ಕೇಂದ್ರೀಕರಿಸಿ ತಾವು ಕೇಳ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಪ್ರಶ್ನೆ ಕೆಲವ್ರಿಗೆ ತಪ್ಪು ಭಾವನೆ ಇದೆ, ಚರ್ಚಿನಲ್ಲಿ ಸಾರಾಯಿ ಕೊಡ್ತಾರೋ ವೈನ್ ಕೊಡ್ತಾರ?
ಫೈನ್. ಹಾ,
ಅದು ತಮಗೆ ನಾನು ಕ್ಲಿಯರ್ ಮಾಡ್ಬಿಡ್ತೇನೆ. Wine is different, alcohol is different. Wine ಅಂದಿದ ತಕ್ಷಣ ಎರಡು ಅಕ್ಷರ ಬೈಬಲ್ ನಲ್ಲಿ ನಮ್ಮಲ್ಲಿ ಬರೆದಿದೆ. ವಿ ದಿಂದ ಒಂದು ಸ್ಟಾರ್ಟ್ ಆಗುತ್ತೆ, ಡಬ್ಲ್ಯೂ ದಿಂದ ಒಂದು ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ ಹಾ ಹ್ಮ್
ಓಕೆನಾ? ಯೇಸು ಕ್ರಿಸ್ತರು ದ್ರಾಕ್ಷ ರಸವನ್ನು ಕೊಟ್ಟರು ಅಂತ ಬರೆದಿದೆ. ಅದು ವೈನ್ ವಿ ದಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಹಾ
ಎಲ್ಲೆಲ್ಲಿ ಬೈಬಲ್ ನಲ್ಲಿ ಆಲ್ಕೋಹಾಲ್ ಸಾರಾಯಿ ಕುಡಿಬೇಡ್ರಿ ಅಂತ ಬರುತ್ತೆ, ಅಲ್ಲಿ ನಿಮಗೆ ಡಬ್ಲ್ಯೂ ಬರುತ್ತೆ.
ಓಕೆ ಓಕೆ
ಹಾಗಾಗಿ ದಯವಿಟ್ಟು ವೀಕ್ಷಕರೇ, ಆಸ್ಕ್ ಮಾಧ್ಯಮದ ವೀಕ್ಷಕನೆ ಮಾಡ್ತಿರುವಂತರೆಲ್ಲರಿಗೂ ದಯವಿಟ್ಟು ಈ ತಪ್ಪರ್ಥ ಇದೆ ಜನರಲ್ಲಿ, ಚರ್ಚಿನಲ್ಲಿ ಸಾರಾಯಿ ಕೊಡ್ತಾರಂತೇಳಿ. ಸಾರ್ ನಮ್ಮ ಸಾಹೇಬರು ಕೂಡ ಒಳ್ಳೆ ಪ್ರಶ್ನೆನೇ ಕೇಳಿದ್ದಾರೆ. ನಾವು ಎಲ್ಲೂ ನಾವು ಸಾರಾಯಿ ಕೊಡೋದಿಲ್ಲ, ಅದರ ದ್ರಾಕ್ಷರಸವನ್ನು ಕೊಡುವ ಸಂಸ್ಕೃತಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ ಹೇಳಿದ್ದಾರೆ. ಅದಕ್ಕೋಸ್ಕರ ಸಾಂಕೇತಿಕವಾಗಿ ನಾವು ಪ್ಯೂರ್ಲಿ ದ್ರಾಕ್ಷರಸ ಕೊಡ್ತೀವಿ. ಅದು ನಮ್ಮ ಚರ್ಚ್ ವತಿಯಿಂದಲೇ ಮಾರಾಟಕ್ಕಾಗುತ್ತೆ. ಅದು ವೈನ್ ಬಾರ್ದಿಂದ ನಾವು ತಂದು ಕೊಡುವುದಿಲ್ಲ. ಎರಡನೇದು, ನಮ್ಮ ಬೈಬಲ್ನಲ್ಲಿ ಅನೇಕ ಸರ್ತಿ ಬರೆದಿದೆ, ಮದ್ಯಪಾನವನ್ನು ಕುಡಿಯುವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ ಅಂತೇಳಿ.
ಓಕೆ
ಸೊ ಈ ಸಾರಾಯಿ ಕುಡಿಯುವುದೇ ಕ್ರೈಸ್ತ ಧರ್ಮದಲ್ಲಿ ಬಹಳ ತಪ್ಪು, ವಿರುದ್ಧ ಇದೆ.
ವಿರೋಧ ಹ್ಮ್
ಒಂದು ವೇಳೆ ಕ್ರೈಸ್ತರಾಗಿ ಅವರು ಮಾಡ್ತಾ ಇದ್ದಾರೆ ಅಂದ್ರೆ ಕ್ರಿಸ್ತನ ತತ್ವ ಅವರಿಗೆ ಗೊತ್ತಿಲ್ಲ ಅಂತೇಳಿ ಅರ್ಥ ಅಷ್ಟೇ.
ಓಕೆ ಓಕೆ
ಸೊ ಈ ಮ ಈ ಒಂದು ನಿಮ್ಮ ಈ ಒಂದು ಚಾನೆಲ್ ಮುಖಾಂತರ ಯಾರಾದ್ರೆ ಕುಡಿತಾ ಇದ್ರೆ ಕೈ ಮುಗಿದು ಕೇಳ್ಕೊತಿದ್ದೇನೆ, ಕುಡಿಯೋದು ಬಿಡ್ರಿ ಕ್ರೈಸ್ತ ಬಾಂಧವರೇ ಅಂತೇಳಿ ನಾನು ಕೇಳ್ತೀನಿ.
ಓಕೆ, ಇರ್ಲಿ. ಈಗ ನಿಮ್ಮಲ್ಲಿ ಈ ಬೈಬಲ್ ಒಡಂಬಡಿಕೆ ಅಂತ ಬಂತು.
ಹ್ಮ್
ಒಡಂಬಡಿಕೆ ಅಂದ್ರೆ ಏನು? ಬೈಬಲ್ ಅದು ಪರ್ಯಾಯ ಪದನೋ? ಯಾಕಂದ್ರೆ ನಾವು ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆ ಅಂತ ಓದ್ತಿದ್ವಿ.
ಓಕೆ,
ನಮಗೆಲ್ಲ ಶಾಲಿ ಒಳಗೆಲ್ಲ ಹೊಸ ಒಡಂಬಡಿಕೆ ಅಂತ ಕೊಡ್ತಿದ್ರು. ಒಂದು ಅದು ಕೆಂಪು ಕವರ್ ಇರ್ತಿತ್ತು ಮೇಲೆ, ಒಂದು ಕೆಂಪು ದಾರ ಇರ್ತಿತ್ತು, ಶಾಲಿಗೆಲ್ಲ ಬಂದು ಕೊಡೋರು.
ಎಸ್, ಹೌದು. ಹ್ಮ್ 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 ಸರ್ ನೋಡಿ, ನೀವು ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಏನದು?
ಈ ಹೊಸ ಒಡಂಬಡಿಕೆ ಏನು, ಹಳೆ ಒಡಂಬಡಿಕೆ ಏನು, ಯಾರ ಒಡಂಬಡಿಕೆ ಅಂತ.
ಹ್ಮ್
ಇದು ಏನಾಗಿದೆ ಅಂತಂದ್ರೆ ಆಕ್ಚುಲಿ ಹೊಸ ಒಡಂಬಡಿಕೆ ಹಳೆ ಒಡಂಬಡಿಕೆ ನಾನು ನಿಮ್ಗೆ ಕ್ಲಿಯರ್ ಆಯ್ತು. ಆಕ್ಚುಲಿ ಹಳೆ ಒಡಂಬಡಿಕೆ ಅನ್ನೋದು ತನಕ್ ಅಂತ ಕರೀತಾರೆ.
ಹ್ಮ್ ಓಕೆ ಓಕೆ
ತನಕ್ ತನಕ್ ಅಂತ ಯಹೂದರು ಕರೀತಾರೆ.
ಓಕೆ
ತನಕ್ನಲ್ಲಿ ಮೂರು ಭಾಗ ಇರ್ತವೆ.
ಹ್ಮ್
ಒಂದು ತೋರಾ, ಒಂದು ನವೀನ್, ಇನ್ನೊಂದು ಕಿತ್ವಿನ್.
ಓಕೆ
ಈ ತೋರಾ, ನವೀನ್, ಕಿತ್ವಿನ್ ಮೂರು ಕೂಡಿದ್ರೆ ಒಂದು ತನಕ್ ಆಗುತ್ತೆ.
ಅಲ್ಲಕ್ಕ
ಅದಕ್ಕೆ ನಾವು ಕ್ರೈಸ್ತರ ತನಕಿಗೆ ಹಳೆ ಒಡಂಬಡಿಕೆ ಅಂತ ಕರಿತೀವಿ.
ಓಕೆ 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 ಹಾ
ಈ ತೋರಾ ಅನ್ನೋದು ಮೋಶ ಧರ್ಮಶಾಸ್ತ್ರ ಅಂತ ಕರಿತೀವಿ ನಾವು. ಈ ನವೀನ್ ಅನ್ನೋದು ಪ್ರವಾದಿಗಳ ಪುಸ್ತಕ ಅಂತ ಕರಿತೀವಿ.
ಹ್ಮ್
ಈ ಕಿತ್ವೀಮ್ ಅನ್ನೋದು ಪೊಯಮ್ಸ್, ಲೆಟರ್ಸ್ ಅಂತ ಕರಿತೀವಿ. ಈ ಮೂರು ಕೂಡಿದ್ರೆ ಒಂದು ಹಳೆ ಒಡಂಬಡಿಕೆ. ಅದಕ್ಕೆ ಯೂದರು ತನಕ ಅಂತ ಕರೀತಾರೆ, ಕ್ರೈಸ್ತರು ಹಳೆ ಒಡಂಬಡಿಕೆ ಅಂತ ಕರೀತಾರೆ.
ಹ್ಮ್
ಹೊಸ ಒಡಂಬಡಿಕೆ ಏನಪ್ಪಾ ಅಂತಂದ್ರೆ ಕ್ರಿಸ್ತನ ಜನನದ ನಂತರದ ಸ್ಟೋರಿ.
ಹ್ಮ್ ಓಕೆ
ಕ್ರಿಸ್ತನ ಜನನ, ಮರಣ, ಪುನರುತ್ಥಾನ, ಆತನ ಸ್ವರ್ಗ ಆರೋಹಣ ಮತ್ತು ತಿರುಗಿ ಬರುವುದು, ಅಥವಾ ಅವರ ಶಿಷ್ಯರು ಏನೇನು ಮಾಡಿದ್ದಾರೆ ಅಂತೇಳಿ ಹೊಸ ಒಡಂಬಡಿಕೆ ಅಂತ
ಅದು ಕ್ರಿಸ್ಮಸ್ ಕ್ರೈಸ್ತನ ಪೂರ್ತಿ ಇತಿಹಾಸ, ಬದುಕಿನ ಬದುಕಿನ ಜೀವನ.
ಇತಿಹಾಸ ಅಂದ್ರೂ ತಪ್ಪಾಗಲಾರ್ದು, ಅಂದ್ರೂ ತಪ್ಪಾಗಲಾರ್ದು.
ಓಕೆ. ಹ್ಮ್ ಹ್ಮ್
ಸೊ ಹೊಸ ಒಡಂಬಡಿಕೆ ಅನ್ನೋದು ಕ್ರಿಸ್ತನ ಇತಿಹಾಸ, ಆತನ ಒಂದು ಸ್ಟೋರಿ. ಹಳೆ ಒಡಂಬಡಿಕೆ ಒಂದು ಮೊದಲಿನ ಸ್ಟೋರಿ, ಕ್ರಿಸ್ತನ ಜನನಕ್ಕಿಂತ ಮೊದಲಿನ ಸ್ಟೋರಿ.
ಮೊದಲು ಕ್ರಿಸ್ತಕ್ಕೆ ಪೂರ್ವ. ಹ್ಮ್
ಕ್ರಿಸ್ತ ಇವೆರಡು ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆ ಕೂಡಿದ್ರೆ ಬೈಬಲ್ ಆಗುತ್ತೆ.
ಓಕೆ,
ಒಂದೇ ಒಂದು ಬೇರೆ ಇದ್ರೆ ಅದು ಹೊಸ ಒಡಂಬಡಿಕೆ, ಹಳೆ ಒಡಂಬಡಿಕೆ, ಎರಡು ಕೂಡಿದ್ರೆ ಬೈಬಲ್ ಅಂತ ಕರಿತೀವಿ.
ಯಾರು ಬರೆದ್ರು ಬೈಬಲ್?
ಬೈಬಲ್ ಯಾರೂ ಬರೆದಿಲ್ಲ. ನಲವತ್ತು ಗ್ರಂಥಕರ್ತರು ಮನುಷ್ಯರೇ ಬರೆದಿದ್ದಾರೆ.
ಹ್ಮ್
ಆದರೆ ದೇವರ ಆತ್ಮನ ಪ್ರೇರಣೆಯಿಂದ ಬರೆದಿದ್ದಾರೆ.
ಓಕೆ ಓಕೆ
ದೇವರು ಹೇಳಿದ್ದು, ದೇವರು ಪ್ರೇರೇಪಣೆ ಮಾಡಿದ್ದು ಬರೆದಿದ್ದಾರೆ.
ಹ್ಮ್
ನಲವತ್ತು ಗ್ರಂಥಕರ್ತರಿಂದ ಹಲವು ವರ್ಷಗಳು ಹಿಡಿತದಕ್ಕೆ ಬರೆದಿದ್ದಾರೆ. ಆ ನಲವತ್ತು ಗ್ರಂಥಕರ್ತರು, ಅದರಾಗೆ ಅರಸರು ಇದ್ದಾರೆ.
ಬೈಬಲ್ ಅಂದ್ರೆ ಏನು?
ಬೈಬಲ್ ಅಂದ್ರೆ ಗ್ರಂಥಾಲಯ ಅಂತ ಅರ್ಥ.
ಓಕೆ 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 ಹಾ
ಬೈಬಲ್ ಅಂದ್ರೆ ಗ್ರಂಥಾಲಯ, ಲೈಬ್ರರಿ.
ಓಕೆ ಓಕೆ ಲೈಬ್ರರಿ.
ಅದನ್ನ ಇಂಗ್ಲಿಷ್ ನಲ್ಲಿ ಲೈಬ್ರರಿ. ಅದು ಗ್ರೀಕ್ ಪದದಿಂದ ಬಂದಿರುವಂತ ಪದ, ಬಿಬ್ಲೋಜಿ ಅಂತ ಕರಿತೀವಿ ನಾವು ಅದಕ್ಕೆ. ಅದರಿಂದ ಬೈಬಲ್ ಅಂದ್ರೆ ಗ್ರಂಥಾಲಯ, ಹೋಲಿ ಬೈಬಲ್ ಅಂದ್ರೆ ಪರಿಶುದ್ಧ ಗ್ರಂಥಾಲಯ.
ಹಾ ಹಾ ರೈಟ್ ರೈಟ್. ಹೋಳಿ ಹಬ್ಬ ಅಂತ ಮಾಡ್ತಾರೆ, ಹೋಲಿ ಅಲ್ಲ ನಿಮ್ ಅದು
ಇಲ್ಲ, ಹೋಲಿ ಬೈಬಲ್ ಪರಿಶುದ್ಧವಾದ ಗ್ರಂಥಾಲಯ ಅಷ್ಟೆ.
ಓಕೆ ಓಕೆ. ಈಗ ಇಷ್ಟು ವಿಶ್ವಶಾಂತಿಯನ್ನ ನೀವು ಬಯಸೋರು, ಕ್ರಿಶ್ಚಿಯನ್ ಅಂದ್ರೆ ಶಿಸ್ತುಬದ್ಧ, ಶಾಂತಬದ್ಧ, ಒಂದು ವ್ಯವಸ್ಥಿತವಾದಂಥ ಒಂದು ಧರ್ಮ.
ಹ್ಞೂ ಸರ್.
ಈ ಧರ್ಮ ಅನ್ಯ ಧರ್ಮರನ್ನ ಸೆಳ್ಕೊಳ್ಳೋಕೆ ಅಡ್ಡದಾರಿ ಹಿಡಿದು ದುಡ್ಡು ಕೊಟ್ಟು ಹಿಂದೂಗಳನ್ನ, ಅದು ಕೊಳಚೆ ಪ್ರದೇಶ, ಕೆಲವೊಂದಿಷ್ಟು ಪಾಪ ಬಹಳ ಬಡತನದಲ್ಲಿರುವಂತ ಪ್ರದೇಶಗಳು, ಅವ್ರನ್ನೆಲ್ಲ ದುಡ್ಡು ಕೊಟ್ಟು ನೀವು ಮತಾಂತರ ಮಾಡ್ತಾ ಇದ್ದೀರಲ್ಲ ಅನ್ನುವಂಥ ಆರೋಪ ಇದೆ.
ಆರೋಪ ಆರೋಪ ಇದೆ, ಅಪರಾಧ ಇಲ್ಲ.
ಅಲ್ಲ, ಅಪರಾಧ ಮುಂದಿನ ಭಾಗ.
ಅಲ್ಲ, ನಿಮ್ಮ
ಆ ಹೌದು. ಈಗ ನಿಮ್ಮ ಎಲ್ಲರೂ ದುಡ್ಡು ಕೊಡೋದು ಪಾಪ, ಯಾರು ನಿಸ್ಸಹಾಯಕರಿದ್ದಾರೆ, ಯಾರು ನಿರ್ಗತಿಕರಿದ್ದಾರೆ, ಯಾರು ಬಡವರಿದ್ದಾರೆ, ಯಾರು ಕೊಳಚೆ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂಥವ್ರ ಮನೆಗೆ ಹೋಗುವುದು, ಅವರು ತಲೆ ಕೆಡಿಸೋದು, ಮಾನಸಿಕವಾಗಿ ಅವ್ರನ್ನ ಬದಲೇ ಮಾಡೋದು, ಅವ್ರಿಗೆ ಏನೋ ಸಮ್ ಅಮೌಂಟ್ ದುಡ್ಡು ಕೊಡೋದು, ಪುಸ್ತಕ ಕೊಡೋದು, ನೀವು ಈ ಭಾಗಕ್ಕೆ ಬರ್ರಿ, ಈ ಧರ್ಮಕ್ಕೆ ಸೇರ್ರಿ, ಯಾಕಿದು?
ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹ್ಮ್
ಯಾಕಂದ್ರೆ ನೀವು ನಿಮ್ಮ ವ್ಯಕ್ತಿಗತ ಪ್ರಶ್ನೆ ಕೇಳ್ತಾ ಇಲ್ಲ, ಸಮಾಜದಲ್ಲಿ ಆಡುವ ಮಾತುಗಳು ಅಥವಾ ಕೆಲವು ಸಂಘಟನೆ ನಾಯಕರು ಹೇಳುವ ಮಾತುಗಳನ್ನು ನೀವು ಅದನ್ನು ಪ್ರಶ್ನೆಯಾಗಿ ನನಗೆ ಕೇಳ್ತಾ ಇದ್ರಿ.
ಹ್ಮ್
ಒಳ್ಳೆಯದು. ನೀವು ಮೊದಲನೇದು ಕೇಳಿದ ಪ್ರಶ್ನೆ, ದುಡ್ಡು ಕೊಟ್ಟು ಮತಾಂತರ ಮಾಡ್ತಾ ಇದ್ರಿ ಅಂತ ಹೇಳಿ. ಸರ್, ದುಡ್ಡು ಕೊಟ್ಟು ಮತಾಂತರ ಮಾಡೋದಿದ್ರೆ ಇಷ್ಟೊತ್ತಿಗೂ ಎರಡು ಪರ್ಸೆಂಟ್ ಕ್ರೈಸ್ತರು ನಮ್ಮ ದೇಶದಲ್ಲಿ ಇರ್ತಿದ್ದಿಲ್ಲ.
ಹ್ಮ್
ಇದು ನಿಮಗೆ ಒಂದು ಲೆಕ್ಕ ಅಷ್ಟೇ.
ಲೆಕ್ಕ. ಓಕೆ ಓಕೆ.
ಹ್ಮ್ ಎರಡನೇದು, ಕ್ರೈಸ್ತರಲ್ಲಿ ಬಡವರು ಇಲ್ವಾ?
ಹ್ಮ್ ಅವರೇ ಮತಾಂತರ ಹೊಂದಿದವರು.
ತುಂಬಾ ಜನ ಇದ್ದಾರೆ. ಆ, ಅಲ್ಲ ಅಲ್ಲ, ಮೂಲ ಕ್ರೈಸ್ತರಲ್ಲಿ ಬಡವರು ಇದ್ದಾರೆ.
ಹ್ಮ್
ನಿಮ್ಮ ಟಿವಿ ಕ್ಯಾಮ್ರಾ ತಗೊಂಡು ನಿಮ್ಮ ಮೈಕ್ ತಗೊಂಡು ಬರ್ರಿ, ನಾನು ಮೂಲ ಕ್ರೈಸ್ತರೇ ಬಡವರು ಇದ್ದಿದ್ದನ್ನು ನಾನು ತೋರಿಸ್ತೀನಿ. ಈಗ ನಿಮ್ಮ ಹತ್ರ ನಾನು ಮಾತಾಡ್ತಿದ್ದೀನಿ, ನನಗೆ ಸ್ವಂತ ಮನೆ ಇಲ್ಲ, ನಾನೊಂದು ಚರ್ಚ್ ಗುರು, ಸ್ವಂತ ಮನೆ ಗೌರ್ಮೆಂಟ್ದು ಇಲ್ಲ ಅಥವಾ ಸ್ವಂತ ನಂದು ಕೂಡ ಇಲ್ಲ.
ಓಕೆ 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 ಹ್ಮ್ ಹ್ಮ್ ಹ್ಮ್
ಹೀಗೆ ಇರ್ತವೆ. ಹೀಗೆ ಇರೋ ಕಾರಣ ನಾವು ಎಲ್ಲರೂ ದುಡ್ಡು ಕೊಟ್ಟು ಮತಾಂತರ ಮಾಡ್ತಾ ಇಲ್ಲ.
ಹ್ಮ್
ಇದು ಆರೋಪ ವರ್ಷ ವರ್ಷ ಗಂಟ್ಲಿಂತ ಬರ್ತಾ ಇದೆ ನಮ್ಮ ಮೇಲೆ, ಆದ್ರೆ ಯಾವುದೂ ಸಾಬೀತಾಗಿಲ್ಲ, ಯಾವುದೂ ಸಾಬೀತು ಆಗಿಲ್ಲ.
ಹ್ಮ್
ಆದ್ರೆ ನಿರಾಶ್ರಿತರಿಗೆ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಿ, ಬಡವರಿಗೆ ಯಾಕೆ ಹೋಗ್ತೀರಿ ಅಂತ ಕೇಳಿದ್ರಿ ನೀವು.
ಹೌದೌದೌದು, ಖಂಡಿತ.
ಯೇಸು ಒಂದು ಮಾತು ಹೇಳಿದ್ದಾರೆ, ನಾ ಬಡವರಿಗಾಗಿ ಬಂದಿದ್ದೇನೆ.
ಅವ್ರ ಬ ಬದುಕಿನಲ್ಲಿ ಬೆಳಕನ್ನ ತರ್ಲಿಕ್ಕೆ ಬಂದಿದೆ.
ನಾ ಬಡವರಿಗೂ ಬೆಳಕನ್ನು ತರಲಿಕ್ಕೆ ಬಂದಿದ್ದೀನಿ ಅಂತಂದ್ರು. ಫಸ್ಟ್ ಆಫ್ ಆಲ್ ನಮ್ಮ ಟಾರ್ಗೆಟ್ ಎಜುಕೇಶನ್ ಕೊಡ್ಬೇಕನ್ನೋದಿದೆ ಫಸ್ಟ್ ನಮಗೆ ಬಡವರಿಗೆ.
ಓಕೆ ಓಕೆ ಓಕೆ
ಈಗ ಬಡವರಿಗೆ ನಾವು ವಿದ್ಯಾದಾನ ಮಾಡ್ತೀವಿ. ವಿದ್ಯಾದಾನಕ್ಕಿಂತ ಇನ್ನೊಂದು ದಾನ, ಇನ್ನೊಂದು ಶ್ರೇಷ್ಠ ದಾನ ಇಲ್ಲ ಅಂತೇಳಿ ನಮ್ಮ ಹಿಂದೂ ಧರ್ಮದಲ್ಲಿ ಸರಸ್ವತಿ I think ಅಂತೇಳಿ, ತಪ್ಪಿದ್ರೆ ಕರೆಕ್ಷನ್ ಮಾಡಿ.
ಇಲ್ಲ ಹೌದೌದು ಹೌದು, ಇಲ್ಲ ಇಲ್ಲ ಹಾ
ಸೊ ನಾವು ಫಸ್ಟ್ ವಿದ್ಯೆ ಕೊಡ್ತೇವೆ ಅವ್ರಿಗೆ, ಎಜುಕೇಟೆಡ್ ಮಾಡ್ತೀವಿ. ಎಜುಕೇಟೆಡ್ ಮಾಡಿದ ಮೇಲೆ ಆತನಿಗೆ ನಾವು ಫೋರ್ಸಬಲ್ ಮತಾಂತರ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ is educated person, ಮಾಡ್ಲಿಕ್ಕಾಗಲ್ಲ.
ಹ್ಮ್ S S
ಎರಡನೇದು ನಾವು ಹೆಲ್ತ್ ಕೊಡ್ತೀವಿ.
ಹ್ಮ್ ಆರೋಗ್ಯ
ಹೆಲ್ತ್ ಫಸ್ಟ್ ಎಜುಕೇಶನ್, ಎರಡನೇದು ಹೆಲ್ತ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹೆಲ್ತ್ ಅಂದ್ರೆ ಆರೋಗ್ಯದ ವಿಷಯದಲ್ಲಿ ನಾವು ಅವ್ರಿಗೆ ಎಜುಕೇಟೆಡ್ ಮಾಡ್ತೀವಿ. ಹೆಲ್ತ್ ವಿಷಯದಲ್ಲಿ ಅಂದ್ರೆ ನಾವೇನು ಅವ್ರ ತಲೆ ಮೇಲೆ ಕೈ ಇಟ್ಟು ಆರಾಮೇನು ಮಾಡಲ್ಲ.
ಹ್ಮ್
ನಾವು ದವಾಖಾನೆ ಮಾಡ್ತೀವಿ ಅಥವಾ ದವಾಖಾನೆ ಕರ್ಕೊಂಡು ಹೋಗ್ತೀವಿ, ಇದನ್ನು ಕೂಡ ನಾವು ಮಾಡ್ತೀವಿ. ಅವ್ರಿಗೆ ಯಾರು ಮಾಡ್ಲಾರ್ದ ಕೆಲಸ ಕಿಶೋರಿಗಳ ಮಧ್ಯದಲ್ಲಿ ಮಾಡಿದ್ವಿ, ಏಡ್ಸ್ ಮಧ್ಯದಲ್ಲಿ ಮಾಡಿದ್ವಿ. ನನ್ನ ವಿಷಯದಲ್ಲಿ ಬಂದ್ರೆ ಸ್ವತಃ ನಾನು ಒಂದು ಎಚ್ ಐ ವಿ ಪೇಷಂಟ್ ಇರುವಂತ ಒಂದು ಕುಟುಂಬಕ್ಕೆ ನಾನು ಅವ್ರಿಗೆ ಪ್ರೋತ್ಸಾಹ ಮಾಡಿದ್ದೆ. ಹೊಸದಾಗಿ ಎಚ್ ಐ ವಿ ಇತ್ತು. ಅವಾಗ ನನ್ನ ಮಗಳಿಗೆ ಮೂರು ವರ್ಷ ಏನೋ ಇತ್ತು. ಆ ಎಚ್ ಐ ವಿ ಪೇಷಂಟ್ ಹೆಸರು ಹೇಳ್ತಾ ಇಲ್ಲ, ಎಚ್ ಐ ವಿ ಪೇಷಂಟ್ ಇರುವಂತ ಮಗಳಿಗೆ ಐದು ವರ್ಷ ಇತ್ತು.
ಹ್ಮ್
ಒಂದು ತುತ್ತು ಆ ಮಗು ತಿನ್ನಿಸ್ಬೇಕು, ಒಂದು ತುತ್ತು ನನ್ನ ಮಗಳು ಟ್ರೈಪೋಸ್ ಆಗಿ ತಿನ್ನಿಸ್ತಿದ್ರು. ನಾನು ವಾಂಟೆಡ್ಲಿ ತಿನ್ನಿಸಮ್ಮ, ರೋಗ ನನ್ನ ಮಗಳಿಗೆ ಬರೋದಿಲ್ಲ ಅಂತೇಳಿ ನಾವು ಪ್ರೀತಿಸಿ ಅವ್ರಿಗೆ ಕ್ರಿಸ್ತನ ಪ್ರೀತಿ ಹಂಚಿಕೊಂಡೆ.
ಅಲ್ಲ, ನಿಮ್ಮ ಸೇವೆಗೆ ನಿಮ್ ಮತ್ತೊಂದು ಹೆಸರೇ ಕ್ರಿಶ್ಚಿಯನ್. ಹ್ಮ್
ಸೊ ನಾವು ಎಜುಕೇಟೆಡ್ ಮಾಡ್ತಾ ಇದ್ವಿ, ಆರೋಗ್ಯ ಕೂಡ ಕೊಡ್ತಾ ಇದ್ವಿ. ಒಂದು ಸಾಬೀತಾದ್ರೆ ಒಂದು ಸಾಬೀತಾದ್ರೆ ನಾವು ಮಾಧ್ಯಮ ಮೂಲಕ ದುಡ್ಡು ಕೊಟ್ಟು ಕ್ರೈಸ್ತರು ಬಲವಾಗಿ ಮತಾಂತರ ಮಾಡ್ತಾರೆ ಸಾಬೀತಾದ್ರೆ ನಾ ಕ್ರೈಸ್ತತ್ವ ಬಿಡ್ಲಿಕ್ಕೆ ಸಿದ್ಧನಾಗಿದ್ದೇನೆ.
ಓಕೆ ಓಕೆ ವಿದೇಶ ಹಾ ಓಕೆ
ಸಾಬೀತಾದ್ರೆ ಕಾನೂನುಬದ್ಧವಾಗಿ ಕಾನೂನುಬದ್ಧವಾಗಿ ಸಾಬೀತಾದ್ರೆ ನಾನಿದ್ದೀನಿ. ಆದ್ರೆ ಎಲ್ಲ ಕೆಲವರು ಹಾಗೆ ಮಾಡ್ತಾನೆ ಇರ್ಬೋದು ನನ್ನ ದೃಷ್ಟಿಯ ಮರೆಯಲ್ಲಿ, ಅದು ತಪ್ಪು ಎಂದು ನಾನು ಖಂಡಿಸ್ತೇನೆ.
ಎಸ್ ಓಕೆ ಓಕೆ ಈಗ ವಿದೇಶದಿಂದ ನಿಮ್ಗೆ ದುಡ್ಡು ಬರುತ್ತೆ ಇದಕ್ಕೆ?
ಎದಕ್ಕೆ ಬರುತ್ತಂತೀರ?
ಇದೇ ಮತಾಂತರಕ್ಕೆ ಮತ್ತು ಬದಲಾವಣೆಗೆ, ಚಂದ ಆಕರ್ಷಣೆ ಮಾಡಲಿಕ್ಕೆ, ಚರ್ಚಲ್ಲಿ ಕೂತ್ಕೊಂಡು ಇಂಥವೆಲ್ಲ ವ್ಯವಸ್ಥೆ ಮಾಡಲಿಕ್ಕೆ
ತಾವು ಹೊರದೇಶದಿಂದ ಹಣ ಬರುತ್ತದೆ ಅಂತ ಕೇಳಿದ್ರಿ. ಆಕ್ಚುಲಿ ಮತಾಂತರ ಮಾಡುವ ಉದ್ದೇಶದಿಂದ ಭಾರತ ದೇಶಕ್ಕೆ ಯಾವುದು ದುಡ್ಡು ಬರೋದಿಲ್ಲ.
ಬರಲ್ಲ.
ಅದು ಸತ್ಯಕ್ಕೆ ಬಹಳ ದೂರ, ಬಹಳ ಅಂದ್ರೆ ಬಹಳ ದೂರ.
ಓಕೆ
ಆದ್ರೆ ಕೆಲವು ಸಮಾಜ ಸೇವೆಗೆ ಕೆಲವರಿಗೆ ಅದು ಕೂಡ ಸರ್ಕಾರದ ಮಾಹಿತಿ ಅಡಿಯಲ್ಲಿ ಆ ಸೊಸೈಟೀಸ್ಗೆ ಬರ್ತವೆ. ಸರ್ಕಾರ ಇದೆ, ಅದಕ್ಕೆ ಕಾನೂನು ಇದೆ, ಅದು ಅವ್ರು ನೋಡ್ಕೋತಾರೆ, ನಾವು ಮಾತಾಡಿದಂಗೆ ಆಗೋದಿಲ್ಲ ಅದು.
ಓಕೆ ಓಕೆ ಈಗ ಕೊನೆಯದಾಗಿ ಆ, ಬಹಳಷ್ಟು ಚರ್ಚೆ ಮಾಡುವ ನಿಮ್ಮ ಜೊತೆಗೆ ಇನ್ನೂ ನಾವು ಇರ್ತೀವಿ, ನೀವು ಇರ್ತೀರಿ, ಆ, ಮಾತಾಡೋಣ. ಈಗ ಕೊನೆಯದಾಗಿ ಆ, ಒಟ್ಟು ಕ್ರಿಸ್ಮಸ್ ವಿಶೇಷ.
ವಿಶೇಷ ಮೊದಲನೇದು, ಎಲ್ಲರೂ ನಾವು ಸಂತೋಷದಿಂದ ಒಬ್ರಿಗೊಬ್ರು ಕ್ರಿಸ್ತನ ಪ್ರೀತಿಯನ್ನು ಹಂಚ್ಕೋತೀವಿ, ಪರರಿಗೆ ಕೂಡ ಹಂಚ್ತೀವಿ, ಮತ್ತೆ ಎಲ್ಲರೂ ಶಾಂತಿ ಸಮಾಧಾನದಿಂದ ಬಾಳಬೇಕನ್ನೋದೇ ನಮ್ಮ ಉದ್ದೇಶ. ಅದು ಕ್ರೈಸ್ತರಾಗಿರ್ಬೋದು, ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಸಿಖ್ ಇರ್ಬೋದು, ಜೈನ್ ಇರ್ಬೋದು, ಎಲ್ಲರೂ ನಾವು ಭಾರತೀಯರು.
ಎಲ್ಲ ಧರ್ಮ.
ಭಾರತದಲ್ಲಿ ಎಲ್ಲ ಹಬ್ಬಗಳನ್ನು ಸಮಾಧಾನದಿಂದ, ಕ್ರಿಸ್ಮಸ್ ಒಂದೇ ಅಲ್ಲ, ಎಲ್ಲ ಹಬ್ಬವನ್ನು ಸಮಾಧಾನದಿಂದ ಹೋಗ್ಬೇಕನ್ನೋದೇ ನಮ್ಮ ಕ್ರೈಸ್ತ ಬಾಂಧವರು ಎಲ್ಲರ ನಮ್ಮ ಆಸೆ.
ಓಕೆ ಓಕೆ ಮತ್ತೇನಿಲ್ಲ?
ಮತ್ತೇನಿಲ್ಲ.
Yes sir.
ಸರಿ, ಈ ಈ ಸಂದರ್ಭದಲ್ಲಿ ನಾನು ಇಡೀ ಗದಗ ಜನತೆಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯನ್ನು ಕೋರ್ತಾ ಇದ್ದೀನಿ. ನಮ್ಮ ಆಸ್ಕ್ ಟಿವಿಯ ವೀಕ್ಷಕರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ತಮಗೂ ಕೂಡ ಮತ್ತು ತಮ್ಮ ಸಿಬ್ಬಂದಿಗಳಿಗೂ ಕೂಡ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.
ಇದುವರೆಗೆ ಫ್ರಾನ್ಸಿಸ್ ಸ್ವಾಮಿನಾಥನ್ ಕನ್ನೈ ಅವರು ಪಾಸ್ಟರ್ ಅವ್ರ ಮಾತುಗಳನ್ನು ಕೇಳಿದ್ರು. ಒಳ್ಳೆ ಮಾತು, ಒಳ್ಳೆ ವಿಚಾರ, ಒಳ್ಳೆ ಚರ್ಚೆಗಳು, ಕ್ರಿಸ್ಮಸ್ ಹಬ್ಬದ ವಿಶೇಷತೆ ಜೊತೆಗೆ ಶಾಂತಿ, ನೆಮ್ಮದಿ, ಬದುಕು, ಇವೆಲ್ಲ ಬದುಕಿನ ಬದಲಾವಣೆ ಎಲ್ಲ ಮಾತುಗಳನ್ನು ಹೇಳಿದ್ದಾರೆ. ಒಟ್ಟಾರೆ ಸರ್ವೇ ಜನ ಸುಖಿನೋ ಭವಂತು, ಆ ರೀತಿಯಲ್ಲಿ ಕ್ರಿಸ್ಮಸ್ ಆಚರಣೆ ಮಾಡ್ತೇವೆ. ಕೆಲವು ಅನ್ಯ ವಿಚಾರಗಳಿದ್ದಾವೆ, ಚರ್ಚೆಗಳಿದ್ದಾವೆ, ಆರೋಪಗಳಿದ್ದಾವೆ, ಅವೆಲ್ಲ ನಡೀತಾ ಇರ್ತವೆ ಸಮಾಜದಲ್ಲಿ. ಅವುಗಳೆಲ್ಲ ಬಿಟ್ಟು ಹೊಸ ಬದುಕಿನತ್ತ ಸಾಕ್ಬೇಕು, ಬದುಕು ಬದಲಾವಣೆ ಆಗ್ಬೇಕು, ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಆ, ಸಮಾಜವನ್ನ ಕಟ್ಟಬೇಕು. ಸಂಸಾರಿಕವಾಗಿ, ಸರ್ಕಾರಿಕವಾಗಿ ಒಳ್ಳೆ ರೀತಿಯ ನಡೆ ನುಡಿ ನಮ್ದಾಗ್ಬೇಕು ಅನ್ನುವಂತ ಉದ್ದೇಶ, ಶಾಂತಿ, ಈ ಪ್ರೀತಿ ಕ್ರಿಸ್ಮಸ್ ಹಬ್ಬದ ಉದ್ದೇಶ ಅನ್ನೋ ಎಲ್ಲ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕೆ ವೀಕ್ಷಕರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸರ್.
ನಮಸ್ತೆ.